ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಅಸಮಾಧಾನಿತರಾದಂತಹ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಜವಾಬ್ದಾರಿಯಲ್ಲಿ ಮುಖ್ಯಮಂತ್ರಿಗಳು ಒಂದು ಪ್ರಮುಖವಾದಂತಹ ಮೀಟಿಂಗ್ ಕರೀತಾರೆ. ಆದರೆ ಸಿಎಂ ಇದ್ದಂತಹ ಸಭೆಯಲ್ಲೇ ಕೈ ನಾಯಕರು ಜಟಾಪಟಿ ಮಾಡಿಕೊಂಡಿದ್ದಾರೆ. ಸಚಿವ kn Rajanna ಮತ್ತು ಶಾಸಕ sr Srinivas ಮಧ್ಯ ವಾಕ್ಸಮರ ಏರ್ಪಟ್ಟಿದೆ. ಹಾಲು ಉತ್ಪಾದಕ ತುಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಫೈಟ್ ನಡೀತಾ ಇದೆ. ಶಾಸಕರು ಮತ್ತು ಸಚಿವರ ನಡುವೆ ವಾಕ್ಸಮರ ಏರ್ಪಟ್ಟಿರುವಂಥದ್ದು ಮುಖ್ಯಮಂತ್ರಿಗಳು ಇದ್ದಂತಹ ಸಭೆಯಲ್ಲೇ. ಎಲ್ಲ ಒಂದು ಕಡೆ ಅಸಮಾಧಾನವನ್ನು ಸರಿಪಡಿಸುವಂತಹ ಕೆಲಸಕ್ಕೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ವೆಂಕಟೇಶ್ಗೆ ಬೆಂಬಲಿಸಿದಂತಹ ಸಚಿವ kn Rajanna, ಹೀಗಾಗಿ ಅಸಮಾಧಾನಗೊಂಡಿದ್ದರು ಶಾಸಕ ಶ್ರೀನಿವಾಸ್. ಸಿಎಂ ಎದುರೇ ಸಚಿವ kn Rajanna ಮೇಲೆ ಗರಂ ಆಗಿದ್ದಾರೆ. ಹಾಲು ಉತ್ಪಾದಕ ತುಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಫೈಟ್, ಹರಸಾಹಸವನ್ನು ಪಟ್ಟು ಇಬ್ಬರ ಸಮಾಧಾನಗೊಳಿಸಿದಂತಹ ಸಿಎಂ. ನಿನ್ನೆ ಕೈ ಶಾಸಕರು ಮತ್ತು ಸಚಿವರ ಸಭೆ ನಡೆಸಿದ್ದಂತಹ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳ ಸಭೆಯಲ್ಲೇ ಕೈ ನಾಯಕರ ಜಟಾಪಟಿ, ಶಾಸಕ ಶ್ರೀನಿವಾಸ್ ಮತ್ತು kn Rajanna ನಡುವೆ. ಹಾಲು ಉತ್ಪಾದಕ ತುಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಫೈಟ್. ತುಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದಾರೆ ಶ್ರೀನಿವಾಸ್ ಅವರ ಪತ್ನಿ, ಶಾಸಕರ ಪತ್ನಿ. ಪಾವಗಡ MLA ವೆಂಕಟೇಶ್ಗೆ ಒಲಿದಿದ್ದಂತಹ ಅಧ್ಯಕ್ಷ ಪಟ್ಟ ವೆಂಕಟೇಶ್ಗೆ ಬೆಂಬಲಿಸಿದ್ರು ಸಚಿವ kn Rajanna. ಹೀಗಾಗಿ ಅಸಮಾಧಾನಗೊಂಡಿದ್ರು ಶಾಸಕ ಶ್ರೀನಿವಾಸ್. ಸಿಎಂ ಎದುರೇ ಸಚಿವ kn Rajanna ಮೇಲೆ ಗರಂ ಆಗಿದ್ದಾರೆ. ಹರಸಾಹಸ ಪಟ್ಟು ಮುಖ್ಯಮಂತ್ರಿಗಳಿಬ್ಬರನ್ನು ಕೂಡ ಸಮಾಧಾನ ಮಾಡಿದ್ದಾರೆ. ನಿನ್ನೆ ಕೈ ಶಾಸಕರು ಮತ್ತು ಸಚಿವರ ಸಭೆ ನಡೆಸಿದ್ದಂತಹ ಮುಖ್ಯಮಂತ್ರಿಗಳು. ತುಮುಲ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಶ್ರೀನಿವಾಸ್ ಅವರ ಪತ್ನಿ ವೆಂಕಟೇಶ್ ಅವರಿಗೆ ಬೆಂಬಲ ಕೊಟ್ಟಿದ್ರು ಸಚಿವ kn Rajanna. ಹೀಗಾಗಿ ಇಬ್ಬರ ಮಧ್ಯೆ ಒಂದು ವಾಕ್ ಸಮರ ಏರ್ಪಟ್ಟಿತ್ತು ನಿನ್ನೆಯ ಒಂದು ಸಭೆಯಲ್ಲಿ. ಇಬ್ಬರನ್ನು ಕೂಡ ಮುಖ್ಯಮಂತ್ರಿಗಳು ಸಮಾಧಾನ ಮಾಡಿದ್ದಾರೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಸುರ್ಜೇವಾಲಾ ಅವರ ಸೂಚನೆ ಇತ್ತು, ಶಾಸಕರ ಕಂಪ್ಲೇಂಟ್ಸ್ ಇದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅನ್ನುವಂಥ ಕಾರಣಕ್ಕೆ ಮುಖ್ಯಮಂತ್ರಿಗಳಿಗೆ ಹೊಣೆ ಹೊರಿಸಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳು ಸಭೆಗಳನ್ನು ಕರೆದಿರುವಂಥದ್ದು ನಿನ್ನೆಯಿಂದ 4 ದಿನ, ಇವತ್ತು ಮತ್ತು ನಾಳೆ ಆಚೆ ನಾಳಿದ್ದು. ಈ ಒಂದು ಸಭೆಯಲ್ಲಿ ಉಸ್ತುವಾರಿ ಸಚಿವರು ಶಾಸಕರ ಜೊತೆ 1-to-1 ಚರ್ಚೆಗೆ ಮುಂದಾಗ್ತಾ ಇದ್ದಾರೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಆದರೆ ಒಂದಷ್ಟು ವಿಚಾರಗಳ ಚರ್ಚೆಯಲ್ಲಿ ಸಚಿವರು ಮತ್ತು ಶಾಸಕರ ನಡುವೆ ವಾಕ್ಸಮರ ಏರ್ಪಡ್ತಾ ಇದೆ. ಈ ಥರದ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸದಲ್ಲಿ ಮುಂದಾಗ್ತಾ ಇದ್ದಾರೆ. 1-to-1 ಚರ್ಚೆಗೆ ಕರೀತಾ ಇದ್ದಾರೆ. ಏನೇ ಅಸಮಾಧಾನ ಇದ್ರೂ ಸರಿಪಡಿಸ್ಕೊಳ್ಳೋಣ, ಎಲ್ಲರೂ ವಿಶ್ವಾಸದಲ್ಲಿ ಮುಂದೆ ಹೋಗೋಣ, ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಡ್ಯಾಮೇಜ್ ಮಾಡೋದು ಬೇಡ ಅನ್ನುವಂಥ ಕಾರಣಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿರುವಂಥದ್ದು. ಮ್ಯಾರಥಾನ್ ಮೀಟಿಂಗ್ಸ್ಗೆ ಮುಂದಾಗ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಚರ್ಚೆಗಳು ನಡೆಯುವಾಗ ಶಾಸಕರು ಸಚಿವರ ನಡುವೆ ವಾಕ್ಸಮರ ಏರ್ಪಡುತ್ತೆ. ಒಂದಷ್ಟು ಜನ ಒಂದಷ್ಟು ಸ್ಥಾನಗಳ ಆಕಾಂಕ್ಷಿಗಳಿರ್ತಾರೆ, ಅದು ಅವರಿಗೆ ಸಿಗದೇ ಇದ್ದಾಗ ಎಲ್ಲ ಒಂದು ಕಡೆ ಸಹಜವಾದಂಥ ಅಸಮಾಧಾನ ಏರ್ಪಟ್ಟಿರುತ್ತೆ, ವಾಕ್ಸಮರಗಳಾಗ್ತವೆ, ಗಲಾಟೆಗಳಾಗ್ತವೆ. ಇದೆಲ್ಲವನ್ನ ಸರಿಪಡಿಸಿಕೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥದ್ದು ನಾಯಕರ ಜವಾಬ್ದಾರಿ. ಮುಖ್ಯಮಂತ್ರಿಗಳು ಈ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಾರ್ದು, ಜೊತೆಗೆ ವಿಪಕ್ಷಗಳಿಗೆ ಆಹಾರ ಆಗಬಾರ್ದು. ಹೈಕಮಾಂಡ್ ವರಿಷ್ಠರು ನೇರವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈಗ ಬೇಕಾದಷ್ಟು ಚರ್ಚೆ ಇದೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ. ಪವರ್ ಶೇರಿಂಗ್ ಇರಬಹುದು, ಜೊತೆಗೆ ಈ CM ಸ್ಥಾನದಿಂದ ಇಳಿತಾರ ಮತ್ತು MLC ಸ್ಥಾನಗಳು ಖಾಲಿ ಇರುವಂಥ ಜಾಗವನ್ನು ತುಂಬಿಸುವಂಥ ಕೆಲಸ ಇರಬಹುದು, ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಇರಬಹುದು. ಬೇಕಾದಷ್ಟು ಚರ್ಚೆಗಳು ನಡೀತಾ ಇದೆ ಹೈಕಮಾಂಡ್ ಮಟ್ಟದಲ್ಲಿ ರಾಜ್ಯ ಕಾಂಗ್ರೆಸ್ ಪಾಳೆಯದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು. ಯಾಕೆ ಅಂತಂದರೆ ಒಂದು ಸ್ಥಾನ ಸಿಗದೇ ಇದ್ದಾಗ ಇನ್ನೊಬ್ಬರ ಅಸಮಾಧಾನ ಇದ್ದೇ ಇರುತ್ತೆ. ಹೀಗಾಗಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋದರೆ ಪಕ್ಷಕ್ಕೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಲ್ಲ ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಉದ್ದೇಶ.